ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಮುಖ್ಯವಾಗಿರೋ ಮಾಹಿತಿ. ಸೊ ಮೊದಲನೇದು ಹೇಳಬೇಕು ಅಂತಂದರೆ CHOICES ಬಗ್ಗೆ, ಅಂದರೆ ಯಾರಿಗೆ MBBS ಮತ್ತು ಡೆಂಟಲ್ ಸಿಕ್ಕಿರುವಂಥದ್ದು ಆ ವಿದ್ಯಾರ್ಥಿಗಳು choice 1, choice 2, choice 3, choice 4 ಈ ರೀತಿ CHOICES ಮಾಡೋದಕ್ಕಾಗಿ ಇವತ್ತು ಕೊನೆಯ ದಿನಾಂಕ. ಓಕೆ, ಆಮೇಲೆ ಪೇಮೆಂಟ್ ಮಾಡೋದಕ್ಕೆ 18ನೇ ತಾರೀಕುವರೆಗೂ ಸಮಯಾವಕಾಶವಿದೆ. ಓಕೆ, ಮತ್ತು ಆಮೇಲೆ ಅಡ್ಮಿಷನ್ ತೆಗೆದುಕೊಳ್ಳೋದಕ್ಕಾಗಿ ಅಂದರೆ ಯಾರು ಚಾಯ್ಸ್ 1 ಮಾಡಿರ್ತೀರೋ ಅವರಿಗಾಗಿ 19ನೇ ತಾರೀಕುವರೆಗೂ ಸಮಯಾವಕಾಶವಿದೆ. ಯಾರೆಲ್ಲ ಚಾಯ್ಸ್ 2 ಮಾಡಿರ್ತೀರಾ, ನೀವು ಚಲನ್ ಡೌನ್ಲೋಡ್ ಮಾಡ್ಕೊಂಡಿದ್ದ ನಂತರ ಪೇಮೆಂಟ್ ಮಾಡಿದ್ರೆ ಸಾಕು, ಮತ್ತು ನಿಮ್ಗೆ ಯಾವುದೇ ರೀತಿ ಕನ್ಫರ್ಮೇಷನ್ ಪೇಜ್ ಏನು ಬರೋದಿಲ್ಲ. ಓಕೆ, ಆಟೋಮೆಟಿಕ್ಲಿ ಅದು ಅಪ್ಡೇಟ್ ಆಗುತ್ತೆ. ಬಟ್ ಚಾಯ್ಸ್ 1 ಮಾಡ್ಕೊಂಡಿರುವಂಥವ್ರು ಪೇಮೆಂಟ್ ಆದ ನಂತರ ಒಂದೆರಡು ತಾಸುಗಳ ನಂತರ ನೀವು ಕನ್ಫರ್ಮೇಷನ್ ಪೇಜ್ನ ಡೌನ್ಲೋಡ್ ಮಾಡಿಕೊಂಡು, ಓಕೆ, ಎಲ್ಲ ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಕಾಲೇಜಿಗೆ ವಿಸಿಟ್ ಮಾಡಿ ನೀವು ಅಡ್ಮಿಷನ್ ತೆಗೆದುಕೊಳ್ಳಬಹುದು. ಅದಕ್ಕಾಗಿ 19ನೇ ತಾರೀಕು, ಅದು ಆಗಸ್ಟ್ 19 ಕೊನೆಯ ದಿನಾಂಕ. ಆಮೇಲೆ ಇವತ್ತಿನ ಸ್ಪೆಷಲ್ ಅಪ್ಡೇಟ್ ಏನಪ್ಪ ಅಂದರೆ, ಮೊದಲು ಸಹ ತಿಳಿಸಿದ್ದೇನೆ, ಆಯುರ್ವೇದಿಕ್ ಸಂಬಂಧಪಟ್ಟ ಹಾಗೆ ನಿಮಗೆ ಆಪ್ಷನ್ ಎಂಟ್ರಿ ಎರಡನೇ ರೌಂಡಲ್ಲಿ ನಿಮಗೆ ಅಲೋ ಮಾಡ್ತಾರೆ. ಇನ್ನೊಂದು ನೆನಪಿರಲಿ, ಕನ್ಫ್ಯೂಸ್ ಆಗಬೇಡಿ, ಇನ್ನು ಮೊದಲನೇ ರೌಂಡೇ ಕಂಪ್ಲೀಟ್ ಆಗಿಲ್ಲ. 19ನೇ ತಾರೀಕು ಮೊದಲನೇ ರೌಂಡ್ ಕಂಪ್ಲೀಟ್ ಆಗುತ್ತೆ. ಎರಡನೇ ರೌಂಡ್ ಯಾವಾಗ ಆಗ್ಬೋದು? ಸೊ ನೋಡಿ, MCC round ಆದ ಒಂದು 4-5 ದಿನಗಳಲ್ಲಿ ನಮ್ಮ ಹತ್ರ ಸ್ಟಾರ್ಟ್ ಆಗ್ಬೋದು ಅನ್ಕೋತೀನಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕು, ಮೊದಲನೇ ರೌಂಡ್ ಮುಗಿಬೇಕು. 19ನೇ ತಾರೀಕು ಆದ ನಂತರ KEAನಲ್ಲಿ ಕಂಪ್ಲೀಟ್ ಡಾಟಾ ಬರುತ್ತೆ. ಏನಪ್ಪ ಅಂತಂದರೆ ಯಾರೆಲ್ಲ ಜಾಯ್ನ್ ಆಗಿದ್ದಾರೆ, ಎಷ್ಟು ಜನ ಚಾಯ್ಸ್ 3 ಮಾಡಿದ್ದಾರೆ, ಎಷ್ಟು ಜನ ಪೇಮೆಂಟ್ ಮಾಡಿಲ್ಲ, ಅದೆಲ್ಲ ಸೀಟ್ಗಳು ಏನಪ್ಪ ಅಂತಂದರೆ ನಿಮಗೆ ಸೆಕೆಂಡ್ ರೌಂಡಿಗೆ ಅವೈಲೇಬಲ್ ಆಗುವಂಥದ್ದು. ನೋ ಡೌಟ್ ಸೆಕೆಂಡ್ ರೌಂಡಲ್ಲಿ ಯೂಸಲಿ ಕಟ್ ಆಫ್ ಡೌನ್ ಆಗುವಂಥದ್ದು. ಓಕೆ, ಯಾಕೆಂದರೆ ಭಾಳ ಜನ KEAನಿಂದ MCCಗೆ ಮೈಗ್ರೇಟ್ ಆಗಿದ್ದಾರೆ. ಯಾರಿಗೆಲ್ಲ ಇಲ್ಲಿ 22 ಲ್ಯಾಕ್ಸ್ ಸಿಕ್ಕಿತ್ತು ಅವರೆಲ್ಲ ಏನಪ್ಪ ಅಂದರೆ ಅಲ್ಲಿ 18-20 ಲಕ್ಷದ ಒಳಗಿರೋ ಸೀಟ್ಗಳನ್ನ ಆಲ್ರೆಡಿ ಪಡ್ಕೊಂಡಿದ್ದಾರೆ. ಒಳ್ಳೆ ಕಾಲೇಜ್ ಇವೆ ಅಂದರೆ ಡೀಮ್ಡ್ ಯೂನಿವರ್ಸಿಟಿ ಪಡ್ಕೊಂಡಿದ್ದಾರೆ, ಅದಾಗಿರ್ಬೋದು, ಮತ್ತು ಏಮ್ಸ್ ಆಗಿರ್ಬೋದು, ಜಿಪ್ಮರ್ ಆಗಿರ್ಬೋದು, ಮತ್ತು ಅಲ್ಲಿ BMC allot ಆಗಿರೋಂಥ ವಿದ್ಯಾರ್ಥಿಗಳಾಗಲಿ ಅಥವಾ ಅದಕ್ಕೆ ಬೇಕಾಗಿರೋಂಥ ಕಾಲೇಜ್ ಅವರಿಗೆ MCC ಮುಖಾಂತರ ಸಿಕ್ಕಿರುವಂಥವ್ರಾಗಿರ್ಬೋದು. ಯೂಸಲಿ MCC ಮುಖಾಂತರ ಆಲ್ಮೋಸ್ಟ್ ಏನಪ್ಪ ಅಂದರೆ ಅಡ್ಮಿಷನ್ ತೆಗೆದುಕೊಂಡಿರ್ತಾರೆ. ಅವೆಲ್ಲ ಸೀಟ್ಗಳು ಇರೋದ್ರಿಂದಾಗಿ ನಿಮಗೆ ಆಲ್ಮೋಸ್ಟ್ ಅಲ್ಲಿ ರೌಂಡ್ ಟೂನಲ್ಲಿ ಭಾಳಷ್ಟು ಸೀಟ್ಗಳು ಲಭ್ಯವಾಗ್ತವೆ. ಓಕೆ, ಸೊ BLDಲಿ MCC ಅಂದರೆ 50 ಸೀಟ್ಗಳು ಆ್ಯಡ್ ಆಗುವಂಥ ಸಾಧ್ಯತೆ ಇದೆ, ತಿಳಿದು ಬಂದಿದೆ ಅಫಿಷಿಯಲಿ. ಆಲ್ಮೋಸ್ಟ್ ಏನಪ್ಪ 50 ಸೀಟ್ಗಳಲ್ಲಿ ಆ್ಯಡ್ ಆಗ್ತವೆ. ಜವಾಹರ್ಲಾಲ್ ನೆಹರು ಮೇ ಬಿ ಬರ್ಬೋದು, ಅದ್ರ ಬಗ್ಗೆ ಕನ್ಫರ್ಮ್ ಅಂತ ನ್ಯೂಸ್ ಇಲ್ಲ. ಓಕೆ, ಸೊ ಆಮೇಲೆ BMS ಬಗ್ಗೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎರಡನೇ ರೌಂಡ್ಗೆ ನೀವು ಆಪ್ಷನ್ ಎಂಟ್ರಿ ಮಾಡ್ಬೋದು ಎಲ್ಲ ಮಕ್ಕಳು ಆಯುರ್ವೇದಿಕ್ ಸಂಬಂಧಪಟ್ಟ ಹಾಗೆ. ಓಕೆ, ಸೊ ಅದು already seat matrix already available ಆಗಿದೆ. ಸೊ ಅದರ ಲಿಂಕ್ ನಾನು ನಿಮಗೆ ವಾಟ್ಸಪ್ ಚಾನಲಲ್ಲಿ ಕೊಟ್ಟಿರ್ತೇನೆ, ಡೌನ್ಲೋಡ್ ಮಾಡ್ಕೊಳ್ಳೋ ಅಥವಾ ಅಫಿಷಿಯಲ್ ವೆಬ್ಸೈಟ್ಗೆ ಹೋದಾಗ್ಲೂ ಸಹ ನಿಮಗೂ ಸಹ ಅವೈಲೇಬಲ್ ಆಗುತ್ತೆ. ಯಾರಿಗಾದ್ರೂ ಆಯುರ್ವೇದಿಕ್ ಸಂಬಂಧಪಟ್ಟ ಹಾಗೆ ನಿಮಗೆ ಪರ್ಫೆಕ್ಟಾಗಿ ಗೈಡೆನ್ಸ್ ಬೇಕಾಗಿತ್ತು ಅಥವಾ ಡೆಂಟಲ್ ಆಗಿರ್ಬೋದು. ಸೊ ಭಾಳ ಜನ ನೋಡಿದ್ರೆ ಒಳ್ಳೆ ರ್ಯಾಂಕ್ ಇದ್ದರೂ ಸಹ ಒಳ್ಳೆ ಏನಪ್ಪ ಅಂದರೆ ಕಾಲೇಜ್ನ ಪಡ್ಕೊಂಡಿಲ್ಲ, ಭಾಳಷ್ಟು ಮಿಸ್ಟೇಕ್ ಮಾಡಿದ್ದಾರೆ. ಇವು ನೋಡಿ ಒಳ್ಳೆ ಅಂಕಗಳಿದ್ದರೂ ಸಹ ಜಸ್ಟ್ ಏನಪ್ಪ ಅಂದರೆ ಎವರೇಜ್ ಕಾಲೇಜ್ ಅವೈಲೇಬಲ್ ಆಗಿರುವಂಥದ್ದು ನಾನು ಚೆಕ್ ನೋಡಿದ್ದೇನೆ. ಬಟ್ ಎನಿವೇ ಫೈನ್, ಯಾರಿಗಾದ್ರೂ ಒಂದು ವೇಳೆ ಡೆಂಟಲ್ ಆಗಿರ್ಬೋದು, ಆಯುರ್ವೇದಿಕ್ ಸಂಬಂಧಪಟ್ಟ ಹಾಗೆ ಆಗಲಿ, MCC ಸಂಬಂಧಪಟ್ಟ ಹಾಗೆ ಆಗಲಿ ಗೈಡೆನ್ಸ್ ಬೇಕಾಗಿತ್ತು ಅಂದರೆ ವಾಟ್ಸಪ್ ಮಾಡೋದು. ಡೆಫಿನೆಟ್ಲಿ ನನ್ನ ಮುಖಾಂತರ ಒಳ್ಳೆ ಕಾಲೇಜ್ ಆಗಿರ್ಬೋದು, ನಿಮ್ಮ ಭಾಳಷ್ಟು ನಿಮಗೆ ದುಡ್ಡು ಉಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋ ಡೌಟ್ ಭಾಳ ಜನ ಆಲ್ರೆಡಿ ಸೀಟ್ನ ಪಡ್ಕೊಂಡಿದ್ದಾರೆ. ಫೈನ್, ಇಂಟ್ರೆಸ್ಟ್ ಇದ್ದರೆ ಮಾತ್ರ ವಾಟ್ಸಪ್ ಮಾಡಿ. ಮತ್ತೊಂದು ನಮ್ಮ ಮುಂದೆ ವಿಡಿಯೋದಲ್ಲಿ ಟೇಕ್ ಕೇರ್, ಚಲೋ, ಬಾಯ್.